ಎಲ್ಲರಿಗೂ ನಮಸ್ಕಾರ. ಕಠೋಪನಿಷತ್ತಿನ ಪುಟ್ಟ ಬಾಲಕ ನಚಿಕೇತನ ಚರಿತ್ರೆಯನ್ನ ನಾವು ಶ್ರವಣ ಮಾಡ್ತಾ ಇದ್ದೀವಿ. ಬಾಲಕ ನಚಿಕೇತ ಧೈರ್ಯವಾಗಿ ನಿಶ್ಚಿಂತನಾಗಿ ಯಮನ ಲೋಕಕ್ಕೆ ಬಂದುಬಿಟ್ಟಿದ್ದಾನೆ. ಯಮಧರ್ಮ ಕಾರ್ಯನಿಮಿತ್ತ ಎಲ್ಲಿಗೋ ಹೋಗಿದ್ದ. ಮನೆಯ ಯಜಮಾನನ ಅಪ್ಪಣೆ ಇಲ್ಲದೆ ಯಮನ ಮನೆಯವರು ಈ ಬಾಲಕ ಬಂದಿದ್ರೂ ಸುಮ್ಮನಾಗಿದ್ದಾರೆ. ಈ ಹುಡುಗ ಅನ್ನ ನೀರು ಏನೂ ಬೇಡಲಿಲ್ಲ. ನಿದ್ರೆ, ಆಹಾರ, ಪಾನೀಯ ಎಲ್ಲವನ್ನೂ ಮರೆತು ಕೂತಿದ್ದಾನೆ. 3 ದಿನಗಳು ಹೀಗೇ ಕಳೆದು ಹೋಯಿತು. ಮನೆಯವರ ಆತಂಕ ಹೆಚ್ಚಾಯಿತು. ಪುಟ್ಟ ಬಾಲಕ ಹಸಿವು, ನೀರಡಿಕೆ ಯಾವುದನ್ನೂ ಲೆಕ್ಕಿಸದೆ ಕೂತಿದ್ದಾನಲ್ಲ ಅಂತ. 4ನೇ ದಿನ ಯಮಧರ್ಮ ಮನೆಗೆ ಬಂದ. ಯಮನಿಗೆ ವಿಷಯ ತಿಳಿಸಬೇಕು ಅಂತ ಮನೆಯವರು ಹಾಗೆ ಯಮನ ಪತ್ನಿ ಓಡೋಡಿ ಬರ್ತಾರೆ. ಆಕೆ ಹೇಳ್ತಾಳೆ, ವೈಶ್ವಾನರ ಪ್ರವಿಶತ್ಯತಿ ಅತಿಥಿರ್ ಬ್ರಾಹ್ಮಣೋ ಗೃಹಾನ್ ತಸ್ಮೈ ತಾಂ ಶಾಂತಿಂ ಕುರುವಂತಿ ಹರ ವೈವಸ್ವತೋದಕಂ. ಸ್ವಾಮಿ, ಅತಿಥಿ ಬ್ರಾಹ್ಮಣ ಬಾಲಕ ಅಗ್ನಿಯಂತೆ ತೇಜಸ್ವಿ ಪವಿತ್ರ ಅಲ್ವಾ? ಈ ಬಾಲಕ ಮನೆಗೆ ಬಂದಿದ್ದಾನೆ ನೋಡಿ, ಅವನನ್ನ ಉಪಚರಿಸಬೇಕು. ವೈವಸ್ವತ ಯಮನೆ, ಬೇಗ ಬೇಗ ನೀರು ತಗೊಂಡು ಬಾ, ಅವನಿಗೆ ಅರ್ಘ್ಯ ಪಾದ್ಯ ಮುಂತಾದ ಉಪಚಾರ ಮಾಡಬೇಕು ಅಲ್ವಾ? ಹಾಗೆ ಮಾಡದೇ ಇದ್ರೆ ನಮಗೆ ಪಾಪಫಲ ಬರುತ್ತೆ ಅಲ್ವಾ? ಈ ಬ್ರಾಹ್ಮಣ ಬಾಲಕ ಉಪವಾಸವಿರೋದ್ರಿಂದ ನಮಗೆ ಶುಭವಾಗಲ್ಲ. 3 ದಿನಗಳಿಂದ ಹೀಗೇ ಕೂತಿದ್ದಾನೆ ಅಂದ್ಲು. ಯಮ ಧರ್ಮದೇವತೆಯಾದರೂ ಮನೆಯವರ ಆತಂಕದ ಮಾತುಗಳು ಅವನಿಗೆ ಆಶ್ಚರ್ಯವನ್ನು ಉಂಟು ಮಾಡ್ತವೆ. ಹಾಗೆ ಬಾಲಕನ ಆಗಮನದಿಂದ ತನ್ನ ಪತ್ನಿ ಆಡಿದ ಮಾತುಗಳ ಅರ್ಥವೂ ಅವನಿಗೆ ಆಯಿತು. ಪುಟ್ಟ ಬಾಲಕ ಹೀಗೆ ಕೂತಿದನಲ್ಲ, ಏನೋ ಬೇಡದೆ ಅಂತ. ಯಮ ನಚಿಕೇತನನ್ನ ವಿನಯವಾಗಿ ಸತ್ಕರಿಸ್ತಾನೆ. ನಚಿಕೇತ ಒಬ್ಬ ಚಿಕ್ಕ ಬಾಲಕನಾದರೂ ಯಮ ಅವನಿಗೆ ಆದರಾತಿಥ್ಯಗಳಿಂದ ಉಪಚರಿಸ್ದ. ಅದಕ್ಕೆ ಹೇಳೋದು ಅತಿಥಿ ಸೇವೆಗೆ ಅಷ್ಟು ಪ್ರಾಶಸ್ತ್ಯ ಅಂತ. ಯಮ ಹೇಳ್ತಾನೆ, ನಮಸ್ತೇಸ್ತು ಬ್ರಹ್ಮನ್ ಸ್ವಸ್ತಿ ಮೇಸ್ತು ತಸ್ಮಾತ್ ಪ್ರತಿತ್ರೀನ್ ವರಾನ್ ವೃಣೀಶ್ವ ಅಂತ. 3 ರಾತ್ರಿಗಳು ಆತಿಥ್ಯವನ್ನೂ ಸ್ವೀಕರಿಸದೆ ಉಪವಾಸವಿದೀಯ ನೀನು, ದಯಮಾಡಿ ನಮ್ಮನ್ನ ಕ್ಷಮಿಸು, ನನಗೆ ಮಂಗಳವಾಗಲಿ, ನಮ್ಮೆಲ್ಲ ದೋಷ ಪರಿಹರಿಸಲ್ಪಡಲಿ. ನೀನು ಇಲ್ಲಿ ಇದ್ದದ್ದು 3 ರಾತ್ರಿ ಅಲ್ವೇ, ಪ್ರತಿಯಾಗಿ 3 ವರಗಳನ್ನ ನೀಡ್ತೀನಿ ಕೇಳು ಅಂತ ಹೇಳಿ ನಚಿಕೇತನಿಗೆ ನಮಸ್ಕರಿಸಿದ ಯಮಧರ್ಮ.
ಅದಕ್ಕೆ ಹೇಳೋದು ನಮೋ ಅರ್ಭಕೇಭ್ಯ ಅಂತ ಅಲ್ವಾ? ಧರ್ಮಪಾಲನೆಗೆ ಕಿರಿಯರಾದರೂ ದೈವ ಯಾವತ್ತೂ ನಮಸ್ಕರಿಸುತ್ತೆ. ಯಮನಿಗೂ ಈ ಬಾಲಕನ ಹಾರೈಕೆ ಅವಶ್ಯವಾಗಿ ಬೇಕು. ನಚಿಕೇತ ಶಾಂತನಾದ, ಪ್ರಸನ್ನನಾದ, ವಿನಯದಿಂದಲೇ ವರಗಳನ್ನ ಕೇಳ್ತಾನೆ. ಮೊದಲ ವರ: ಮೃತ್ಯುದೇವ, ನನ್ನ ತಂದೆ ನನ್ನ ಬಗ್ಗೆ ನಿರಾತಂಕನಾಗಲಿ. ನೀನು ನನ್ನನ್ನು ಮನೆಗೆ ಹಿಂದಿರುಗಿ ಕಳುಹಿಸಿದಾಗ ನನ್ನನ್ನು ಅವನು ಗುರುತಿಸಲಿ. ನನ್ನ ತಂದೆ ನನ್ನೊಡನೆ ಮಾಡಿದ ವರ್ತನೆ, ಅದರ ಫಲ ಎಲ್ಲವನ್ನೂ ಮರೆತು ನನ್ನನ್ನು ಪ್ರೀತಿಯಿಂದ ಸ್ವಾಗತಿಸಲಿ. ಇದು ನನ್ನ ಮೊದಲನೆಯ ವರ ಅಂದ. ಬಾಲಕನ ಪಿತೃಭಕ್ತಿಗೆ ಯಮ ಸಂತುಷ್ಟನಾದ. ಯಥಾ ಪುರಸ್ತಾದ್ ಭವಿತಾ ಪ್ರತೀತಃ ಅಂದ ಸುಖಂ ರಾತ್ರೀ ಶಯಿತಾ ವೀತಮನ್ಯು ತ್ವಾಂ ದದೃಶಿವಾನ್ ಮೃತ್ಯುಮುಖಾತ್ ಪ್ರಯುಕ್ತಂ ಅಂತ. ಮಗು, ನನ್ನ ಅನುಮತಿಯಿಂದ ಹಿಂದಿರುಗಿ ಹೋಗೋ ನಿನ್ನನ್ನ ನಿನ್ನ ತಂದೆ ಹಿಂದಿನಂತೆಯೇ ಆದರಿಸ್ತಾನೆ. ರಾತ್ರಿ ಸುಖವಾಗಿ ನಿದ್ದೆ ಮಾಡ್ತಾನೆ, ನಿನ್ನ ಬಗ್ಗೆ ಕೋಪಿಸ್ಕೊಳ್ಳೋದೂ ಇಲ್ಲ ಅಂತ ಹೇಳ್ದ ಯಮ. ಮೊದಲನೇ ವರ ಕೇಳಿದ್ದಾಯ್ತು. ನಚಿಕೇತನಿಗೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು. ಓ, ವರ ಕೊಟ್ಟ ಯಮಧರ್ಮರಾಯ, ಇನ್ನು ಅಪ್ಪ ನನ್ನ ಮೇಲೆ ಕೋಪಿಸ್ಕೊಳ್ಳಲ್ಲ. ಬಹಳ ಜಾಣ ನಚಿಕೇತ. ಎರಡನೇ ವರ ಕೇಳೋಕೆ ಯೋಚಿಸ್ತಾನೆ, ಮನಸ್ಸಿನಲ್ಲೇ ಚಿಂತನೆ ಮಾಡ್ತಾನೆ. ಮೂರು ವರಗಳನ್ನ ಕೇಳಬೇಕು, ಯಾವ ರೀತಿ ಕೇಳಬಹುದು? ಮೊದಲನೇ ವರ ಆಯ್ತು. ಚಿಂತನೆ ಮಾಡ್ತಾನೆ. ಯಮಧರ್ಮ ಸ್ವರ್ಗ ನರಕ ಎಲ್ಲ ಲೋಕಗಳನ್ನು ಚೆನ್ನಾಗಿ ತಿಳಿದಿದ್ದಾನೆ. ಉತ್ತಮವಾದ ಲೋಕವನ್ನ ಮನುಷ್ಯ ಪಡೆಯೋದು ಹೇಗೆ? ಹೇಗೂ ಇಲ್ಲಿಗೆ ಬಂದಿದ್ದೀನಿ, ನನ್ನ ತಂದೆ ಮಾತು ಸಫಲವಾಯಿತು. ಆದರೆ ಈ ಮಹಾತ್ಮನ ಬಳಿ ಬಂದು ಸುಮ್ಮನೆ ಹೋದ್ರೆ ಸರಿಯಾ? ನನ್ನ ಜ್ಞಾನವನ್ನ ಹೆಚ್ಚಿಸ್ಕೊಳ್ಬೇಕು, ಆಗ್ಲೇ ನನಗೆ ಲಾಭವಾಗೋದು ಅಂತ ಯೋಚನೆ ಮಾಡ್ತಾನೆ. ಹೇಳ್ತಾನೆ ಯಮನಿಗೆ, ಮಹಾನುಭಾವ, ಸ್ವರ್ಗಲೋಕ ಅನ್ನೋದು ಇದೆಯಲ್ಲ, ಅಲ್ಲಿ ಏನೋ ಭಯವೇ ಇಲ್ವಂತೆ. ಹಸಿವು, ಬಾಯಾರಿಕೆ, ದುಃಖ ಯಾವುದೂ ಇಲ್ವಂತೆ. ಮೃತ್ಯುದೇವ, ಅಲ್ಲಿ ನಿನ್ನ ಭಯ ಅಂದ್ರೆ ಸಾವಿನ ಭಯವೂ ಇಲ್ವಂತೆ. ಯಾವಾಗಲೂ ಆನಂದವೇ ಇರತ್ತೆ ಅಂತೆಲ್ಲ ನಾನು ಕೇಳಿದ್ದೀನಿ. ಅಗ್ನಿದೇವನ ಅನುಗ್ರಹದಿಂದ ಸ್ವರ್ಗಕ್ಕೂ ಹೋಗಬಹುದು ಅಲ್ವಾ? ನೀನು ಅಗ್ನಿವಿದ್ಯೆಯನ್ನ ಚೆನ್ನಾಗಿ ತಿಳಿದಿದ್ದೀಯಾ, ಈಗ ನನಗೆ ಅದನ್ನ ಹೇಳಿಕೊಡು, ಇದೇ ನಾನು ಕೇಳೋ ಎರಡನೇ ವರ ಅಂದ.
ಸ್ನೇಹಿತರೆ, ವರವನ್ನ ಕೇಳೋದ್ರಲ್ಲೂ ಒಂದು ಚಮತ್ಕಾರ ಇರಬೇಕು ಅಲ್ವಾ? ಯಾವುದೋ ಆಸ್ತಿ, ಸಂಪತ್ತು, ದುಡ್ಡು, ಕಾರು ಇವೆಲ್ಲವನ್ನ ಬೇಡ್ತೀವಿ. ಐಷಾರಾಮಿ ಜೀವನದಲ್ಲೇ ಕಾಲ ಕಳೆಯೋ ನಮ್ಮಂಥವ್ರಿಗೆ ಇದು ಒಂದು ಪಾಠ. ಯಮನಿಗೆ ಈ ಧೀರ ಬಾಲಕನ ಬಗ್ಗೆ ಪ್ರೀತಿ ಇನ್ನೂ ಹೆಚ್ಚಿತು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ಜ್ಞಾನದಾಹ, ಇವನ ಶ್ರದ್ಧೆ ಎಷ್ಟು ದೊಡ್ಡದು, ಇಂಥ ಹುಡುಗನನ್ನ ನಾನು ಈವರೆಗೂ ನೋಡಲೇ ಇಲ್ವಲ್ಲ ಅಂದ್ಕೊಂಡು ನಚಿಕೇತನಿಗೆ ಅಗ್ನಿವಿದ್ಯೆಯನ್ನ ವಿವರವಾಗಿ ತಿಳಿಸ್ತಾನೆ ಯಮ. ಎಂತಹ ಯಜ್ಞವನ್ನ ಮಾಡಬೇಕು, ಹೇಗೆ ಮಾಡಬೇಕು, ಮಂತ್ರದ ವಿಚಾರ, ಅಗ್ನಿವೇದಿಕೆನ ಎಷ್ಟು ಇಟ್ಟಿಗೆಗಳಿಂದ ಕಟ್ಟಬೇಕು ಅನ್ನೋ ಎಲ್ಲ ವಿಷಯಗಳನ್ನು ಯಮ ಅವನಿಗೆ ತಿಳಿಸಿ ಹೇಳ್ತಾನೆ. ತಮಬ್ರವೀತ್ ಪ್ರೀಯಮಾಣೋ ಮಹಾತ್ಮ ವರಂ ತವೇ ಹಾದ್ಯ ದದಾಮಿ ಭೂಯಃ ತವೈವ ನಾಮ್ನಾ ಭವಿತಾಯಮಗ್ನಿಃ ಶೃಂಕಾಂ ಚೇ ಮಾಮನೇಕರೂಪಾಂ ಗೃಹಾಣ ಅಂತಾನೆ. ಅಥ ಅಸ್ಯ ಮೃತ್ಯು ಪುನರೇವಾಹ ತುಷ್ಟಃ ಅಂತ. ಅಂದ್ರೆ ಮೃತ್ಯುದೇವ ಮತ್ತೂ ಸಂತೋಷದಿಂದ ಹೇಳ್ತಾನೆ. ನಚಿಕೇತನ ಕಂಡ್ರೆ ಯಮನಿಗೆ ಮತ್ತಷ್ಟು ಪ್ರೀತಿ ಉಂಟಾಗತ್ತೆ. ಹೇಳ್ತಾನೆ, ಮಗು, ನೀನು ಕೇಳಿದ ಅಗ್ನಿವಿದ್ಯೆಯ ವರವನ್ನ ಕೊಟ್ಟೆ ಅಲ್ವಾ, ನಾನೇ ಪ್ರೀತಿಯಿಂದ ನಿನಗೆ ಇನ್ನೊಂದು ವರವನ್ನು ಕೊಡ್ತೀನಿ. ನಾನು ನಿನಗೆ ಅಗ್ನಿಯನ್ನ ಕುರಿತು ವಿಷಯಗಳನ್ನ ಹೇಳಿದ್ನಲ್ಲ, ಆ ಅಗ್ನಿಗೆ ನಾಚಿಕೇತ ಅಗ್ನಿ ಅಂತಲೇ ಹೆಸರಾಗಲಿ, ನಿನ್ನ ಹೆಸರಿಂದಲೇ ಅದು ಪ್ರಸಿದ್ಧವಾಗಲಿ. ಹಾಗೆ ಅನೇಕ ರತ್ನಗಳಿಂದ ಕೂಡಿರೋ ಈ ಮಾಲೆಯನ್ನು ತಗೋ, ಬಹಳ ಬೆಲೆ ಬಾಳೋ ಈ ಹಾರ ನಿನ್ನದಾಗ್ಲಿ, ಬೆಲೆ ಕಟ್ಟೋಕೆ ಆಗದಿರೋ ದಿವ್ಯವಾದ ವಿದ್ಯೆಯೂ ನಿನ್ನದಾಯ್ತು. ಈಗ ಇನ್ನು ನಿನ್ನ ಮೂರನೇ ವರ ಕೇಳ್ತೀಯಾ ಅಂತ ಯಮ ನಚಿಕೇತನನ್ನ ಕೇಳ್ತಾನೆ. ನಚಿಕೇತ ಈಗ ತನ್ನ ಮೂರನೆಯ ಅದ್ಭುತವಾದ ವರವನ್ನ ಕೇಳಿ ಯಮನನ್ನೇ ದಂಗು ಬಡಿಸ್ಬಿಟ್ಟ. ಅದು ಯಾವ ವರ ನಾಳೆ ಹೇಳ್ತೀನಿ. ನಮಸ್ಕಾರ.